ಪ್ರವಚನ, ಸತ್ಸಂಗ, ಡೊಳ್ಳಿನ ಪದ, ಭಜನೆ, ಕೀರ್ತನೆ ಇದೊಂದು ಹೊಳಿ. ಇದರ ಒಳಗೆ ನೀವೊಮ್ಮೆ ಇಳಿ, ಮನಸ್ಸಿನ ಮೈಲಿಗೆ ತೊಳಿ, ನೀನಾರೆಂಬುದು ತಿಳಿ ಮುದ್ದು ರಾಮ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಕಲ್ಲು ದೇವರು ದೇವರಲ್ಲ, ಮರದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ, ತಾನು ತಾನಾರಂದರಿತೊಡೆ ತಾನೇ ದೇವರೆಂದ ಕೂಡಲ ಸಂಗಮ. ಒಂದು ಗುರಿಯೆಡೆಗೆ ಸಾಗುತ್ತಿದ್ದ ನದಿ ಸಮುದ್ರ ಸೇರಿ ಆನಂದಪಟ್ಟಿತು. ಯಾವುದೇ ಥರದ ಗುರಿ ಇರಲಾರ್ದೆ ಆನೆ ಬೆನ್ನಿನ ಮೇಲೆ ಕುಂತ ಕಾಗಿ ಹೋಗಿ ಅದೇ ಸಮುದ್ರದಲ್ಲಿ ಸಾವನ್ನಪ್ಪಿತು. ನಮ್ಮ ನಿಮ್ಮ ಜೀವನದೊಳಗೆ ಆತ್ಮೀಯ ಬಂಧುಗಳೇ, ಇದೇ ಥರ ಅದೇ, ಇದೇ ಥರ ಅದು. ಕಾರ್ಯಕ್ರಮದಲ್ಲಿ Rahul Master Utagi ಹಾಗೂ ಸಂಗು SK YouTube ಚಾನಲ್ನಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಪರಮಾತ್ಮನ ಪ್ರತಿ ಅವತಾರಿ ಗುರು ಸ್ವರೂಪಿಯಾಗಿರ್ತಕ್ಕಂಥ ಸೋಮಲಿಂಗೇಶ್ವರ ಪಾದಕ್ಕೂ ಅನಂತಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಮುಮ್ಮೆಟ್ಟು ಗುಡ್ಡದ ಒಡೆಯನೆನಿಸಿಕೊಂಡಿರ್ತಕ್ಕಂಥ ಅಂಶದ ಮುತ್ತನ ಪಾದಾರವಿಂದಗಳಲ್ಲಿ ಅನಂತಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಎನ್ನ ಜ್ಞಾನಕ್ಕೆ ಜ್ಯೋತಿ ಸಿದ್ಧರತ್ನ ದಾಸೋಹ ಮೂರ್ತಿ ಎನಿಸಿಕೊಂಡಿರ್ತಕ್ಕಂಥ ಮಧುವನ ಮುತ್ತನನ್ನು ಮನದಾಳದಲ್ಲಿ ನೆನೆಸಿಕೊಂಡು ಇವತ್ತು ಈ ಒಂದು ಪ್ರವಚನ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಪ್ರವಚನ, ಸತ್ಸಂಗ, ಡೊಳ್ಳಿನ ಪದ, ಭಜನೆ, ಕೀರ್ತನೆ ಇದೊಂದು ಹೊಳಿ. ಇದರ ಒಳಗೆ ನೀವೊಮ್ಮೆ ಇಳಿ, ಮನಸ್ಸಿನ ಮೈಲಿಗೆ ತೊಳಿ, ನೀನಾರೆಂಬುದು ತಿಳಿ ಮುದ್ದು ರಾಮ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಅಂದ್ರೆ ಈ ಪರಮಾತ್ಮನ ಸೇವಾದೊಳಗೆ ನಾವು ನೀವು ಭಕ್ತಿ ಏನು ಮಾಡ್ತೇವೆ, ಪ್ರಪಂಚದೊಳಗೆ ಕೀರ್ತನ, ಭಜನೆ, ಡೊಳ್ಳಿನ ಪದಗಳು ಇದೊಂದು ಹೊಳಿ ಇದ್ದಂಗಲ್ಲ. ಈ ಹೊಳಿ ಒಳಗ ಭಗವಂತನ ನಾಮದಿಂದ ನಾವು ನೀವು ಒಮ್ಮೆ ಇಳಿದು ನಮ್ಮ ಮನಸ್ಸಿನ ಮೈಲಿಗೆ ಒಮ್ಮೆ ತೊಳಿ ಅಂತ ಹೇಳ್ತಾರ ಅವರು. ಅಂದ್ರ ನೀನಾರಂಬುವುದು ನೀ ತಿಳಿ ಅಂದ್ರೆ ನಿನಗೆ ತಿಳಿತದ. ಅದಕ್ಕೆ ಬಸವಣ್ಣವರು ಹೇಳ್ಯಾರ ಏನು, ಕಲ್ಲು ದೇವರು ದೇವರಲ್ಲ, ಮರದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ. ತಾನು ತಾನಾರಂದರಿತೊಡೆ ತಾನೇ ದೇವರೆಂದ ಕೂಡಲ ಸಂಗಮ ದೇವ. ಅಂದ್ರ ಇಂಥ ಸತ್ಸಂಗ, ಪ್ರವಚನ, ಡೊಳ್ಳಿನ ಹಾಡಿಕೆ, ಭಜನೆ ಆಗಲಿ, ಇದರ ಒಳಗೆ ನಾವು ಗುರುವಿನ ಭಕ್ತಿ ಮಾಡಿ ಪರಮಾತ್ಮನ ಭಕ್ತಿ ಜರ್ತಕ ಮಾಡಿದೆವು ಅಂದ್ರೆ ಚೈತನ್ಯ ಪರಮಾತ್ಮ ನಮ್ಮಲ್ಲೇನ ಇಮಲ ಬ್ರಹ್ಮಜ್ಞಾನನಂಥದ್ದು ಇಲ್ಲಿ ಪಡಿಲಕ್ಕ ಸಾಧ್ಯ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಇಲ್ಲಿ ಒಂದು ದೃಷ್ಟಾಂತ ಬರ್ತದ. ಹಿಂಗದ, ಒಂದು ನದಿ ತನ್ನ ಗುರಿಯೆಡೆಗೆ ಲಕ್ಷ್ಯವಿಟ್ಟು ನದಿ ಹರಿತಿರ್ತದ. ಆ ನದಿ ಹರಿಯುವ ಮುಂದ ಆ ನದಿ ಒಳಗ ಒಂದು ಆನೆ ಸಾವನ್ನಪ್ತದ, ಅಂದ್ರೆ ಪ್ರಾಣ ಬಿಡ್ತದ, ದೇಹ ಬಿಡ್ತದ. ಆ ಆನೆ ದೇಹ ಬಿಟ್ಟ ತಕ್ಷಣ ಆ ನದಿ ಒಳಗೆ ತೇಲುತ್ತ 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 ಹೊರಟಿರ್ತದ. ಆ ಆನೆಯ ಡುಬ್ಬಿನ ಮ್ಯಾಗ ಒಂದು ಕಾಗಿ ಕುಂಡಿರ್ತದ. ಆನೆಂತರೂ ಪ್ರಾಣ ಬಿಟ್ಟದ, ಎಲ್ಲಿ ಬೇಕಲ್ಲಿ ಟುಂಚು ಹೊಡಿದು, ಅದರಲ್ಲಿರ್ತಕ್ಕಂಥ ಮಾಂಸ ತಿನ್ನೋದು, ಅದೇ ಬೆನ್ನಂದು ಸ್ವಲ್ಪ ತಳಗ ಚೆಂಡ ಹಾಕಿದ್ರೆ ನದಿ ನೀರು ಕುಡಿದು, ಹಿಂಗ ಆ ಆನೆ ಬೆನ್ನ ಮ್ಯಾಗ ಕೂತು ಕಾಗಿ ಮಾಡ್ತದ. ಹಿಂಗೆ ಒಂದು ಐದಾರು ದಿವಸಗಟ್ಟಲೆ ಆನೆ ಸೊಂಟಿನ ಮ್ಯಾಗ ಕೂತು ಕಾಗಿ ತಿನ್ನೋದು, ನೀರು ಕುಡಿದು, ತಿನ್ನೋದು, ನೀರು ಕುಡಿದು, ಹಿಂಗೆ ಮಾಡುತ್ತ ಮಾಡುತ್ತ ಒಂದು ಏಳೆಂಟು ದಿವಸ ಹೋಗ್ತದ. ಆನೆಯ ಮಾಂಸ ಎಲ್ಲ, ಅಂದ್ರೆ ಆ ಆನೆಯ ಶರೀರ ಒಂದು ಸ್ವಲ್ಪ ಕೊಳಿಲಕ್ಕಾದಂಗೆ ಆಗಿರ್ತದೆ. ಯಾಕಂದ್ರೆ ಸತ್ತ ದಿವಸ, ಸತ್ತ ಒಂದು ಕೆಲವೊಂದಿಷ್ಟು ದಿವಸಗಳ ನಂತರ ಅದು ಕೊಳಿಲಕ್ಕೆ ಸ್ಟಾರ್ಟ್ ಆಗ್ತದೆ. ಸಮುದ್ರದಲ್ಲಿ ಹೋಗಿರ್ತದ ಹಿಂಗೆ ನದಿಗೊಟ್ಟ ಹರಿತ ಹರಿತ. ಅವಾಗ ಆನೆಯ ಮಾಂಸ ಮಾತ್ರ ಎಲ್ಲ ಆಲಕ್ಕೆ ಬಂದಿರ್ತದ. ಸಮುದ್ರದ ದಡ ತೇರಿದ ತಕ್ಷಣ ತಿಮಿಂಗಲ, ಅವು ಇವು ದೊಡ್ಡ ದೊಡ್ಡ ಪ್ರಾಣಿಗಳು ಆನೆ ಕಾಲ ಕೈಯ ಎಲ್ಲ ಕಿತ್ತಾಡಿ ತಿಲ್ಲಕ್ಕೆ ಚಾಲು ಆಗ್ತಾವು. ಹಳ್ಯಾಗ ಕಾಗಿಗೆ ದಿಗಿಲು ಹೊಡೆದಂಗೆ ಆಗ್ತದ. ಒಂದು ತುತ್ತು ಮಾಂಸ ಸೇವನೆ ಮಾಡಿ ನೀರು ಕುಡಿಬೇಕಂದ್ರೆ ಸಮುದ್ರದೊಳಗೆ ನೀರ ಉಪ್ಪ ಕುಡಿಲಾಕ ಬರಲ್ಲ. ಹಿಂಗೆಲ್ಲ ನಾನಾ ಥರದ ಪ್ರಾಣಿಗಳು ಆನೆಗೆ ಸಿಕ್ಕಂಗೆ ಹರಿದಾಡಿ ತಿನ್ನೋದ್ರೊಳಗೆ ಇದ್ರದ್ದು ಕಾಗಿದೇನಿರ್ತದ ನೆಲಿ ಹಾರಿ ಹೋಯ್ತು. ಕಾಗಿ ನೆಲಿ ಹಾರಿ ಹೋಯ್ತು, ತಿಲ್ಲಾಕ ಅನ್ನ ಇಲ್ದಂಗಾಯ್ತು, ಕುಡಿಲಾಕ ನೀರು ಇಲ್ದಂಗಾಯ್ತು. ಏನಾರ ಮಾಡಿ ಹೊರಗೆ ಬರ್ಬೇಕಂದ್ರೆ ಎಲ್ಲಿ ಈಶಾಡಿದ್ರು, ಎಲ್ಲಿ ಹಾರಾಡಿದ್ರು ಸಮುದ್ರದೊಳಗೆ ನೀರೇ ನೀರು.
ಹಾರಿ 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 ಪಂಕ ಸೋತು ಬಿತ್ತು, ನೀರಿನೊಳಗೆ ಬಿದ್ದು ಸಾವನ್ನಪ್ಪಿತು. ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಆತ್ಮೀಯ ಬಂಧುಗಳೇ. ಗುರಿ ಇರದ ಬರೀ ಉಂಡು ತಿಂದು ಸುಖಿಸುವ ಬದುಕನ್ನು ನಿಜ ಜೀವನವೆಂದು ತಿಳಿದ ಅಲ್ಪಕಾಂಕ್ಷಿಗಳಿಗೆ ಬದುಕು ಹೀಗೆಯೇ ಗುರಿ ಇಡಬೇಕಂತ ಕಲಿಸ್ತದ. ಯಾಕಂದ್ರೆ ತನ್ನದೇ ಆದ ಒಂದು ಗುರಿಯೆಡೆಗೆ ಸಾಗುತ್ತಿದ್ದ ನದಿ ಸಮುದ್ರ ಸೇರಿ ಆನಂದ ಪಟ್ಟಿತು. ಯಾವುದೇ ಥರದ ಗುರಿ ಇರಲಾರ್ದೆ ಆನೆಯ ಬೆನ್ನಿನ ಮೇಲೆ ಕುಂತ ಕಾಗಿ ಹೋಗಿ ಅದೇ ಸಮುದ್ರದಲ್ಲಿ ಸಾವನ್ನಪ್ಪಿತು. ನಮ್ಮ ನಿಮ್ಮ ಜೀವನದೊಳಗೆ ಆತ್ಮೀಯ ಬಂಧುಗಳೇ, ಇದೇ ಥರ ಅದೇ, ಇದೇ ಥರ ಅದ. ನಮ್ಮ ನಿಜವಾದ ಜೀವನದೊಳಗೆ ನಾವು ಗುರಿ ಇಟ್ಟೇವಪ್ಪ ಅಂದ್ರೆ ಒಂದು ದಿವಸ ನಾವು ಕೂಡ ಈ ನದಿ ಹರಿದು ಹೆಂಗ ಸಮುದ್ರ ಸೇರದಲ್ಲ, ಹಂಗ ನಮ್ಮ ಜೀವನದೊಳಗೆ ಸಮುದ್ರನಂತ ಒಂದು ಭಕ್ತಿ ಭಂಡಾರದೊಳಗೆ ನಾವು ಸೇರಿದೆವಪ್ಪ ಅಂದ್ರೆ ನಾವು ಕೂಡ ಆನಂದದಿಂದ ನಲ್ದಾಡ್ತೇವೆ, ಆನಂದದಿಂದ ನಲ್ದಾಡ್ತೇವೆ. ಆದರೆ ಈ ಕಾಗಿ ಹೆಂಗ ಕ್ಷಣದ ಸುಖಕ್ಕಾಗಿ ಬೆನ್ನು ಹತ್ತಿ ಆ ಆನೆಯ ಡುಬ್ಬಿನ ಮ್ಯಾಗ ಕೂತು ಗುರಿ ಇರಲಾರ್ದೆ ಏನು ಸಮುದ್ರ ಸೇರದಲ್ಲ, ಅದು ದಂಡಿಗೆ ಹತ್ತದಿಲ್ಲ. ಗುರಿ ಇರಲಾರ್ದೆ ಜಗತ್ತಿನೊಳಗೆ ಎಲ್ಲಿ ಹೋದರೂ ನಾವು ಮುಕ್ತಿ ಹೊಂದಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮಹಾತ್ಮರು ಹೇಳ್ಯಾರ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಅದಕ್ಕೆ ಆತ್ಮೀಯ ಬಂಧುಗಳು ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ. ನಾವು ನೀವು ನಿಜ ಜೀವನದೊಳಗೆ ನಡಿಬೇಕಾದ್ರೆ, ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಆದ ಒಂದು ಗುರಿನ ನೀವು ಇಟ್ಕೋಬೇಕು. ಅಂದ್ರೆ ಮಾತ್ರ ನೀವು ಯಶಸ್ಸು ಕಾಣಲು ಸಾಧ್ಯದ, ಇಲ್ಲಿಕ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಈಗ ಒಂದು ಉದಾಹರಣೆ ಏನಪ್ಪ, ಇದು ಯಾವೂರ? ಉಟಗಿ. ನಮ್ಮ ಗುರಿ ಏನು? ಸೊನ್ಯಾಳಕ್ಕೆ ಹೋಗೋದು. ಇದು ನಮಗೆ ಗುರಿ ಗೊತ್ತಿರಬೇಕು. ನಮ್ಮ ಗುರಿನೇ ನಮಗೆ ಸೊನ್ಯಾಳಕ್ಕೆ ಹೋಗೋದು ಅಂತೇಳಿ ಗೊತ್ತಿರಲಿಲ್ಲ. ನಾವು ತಿಳಿದು ತಿಳಿಲಾರ್ದೆ ಉಮ್ಮದಿಗೆ ಹೋದೆವು. ಉಮ್ಮದಿಗೆ ಹೋದ ತಕ್ಷಣ ಗೊತ್ತಾಯ್ತು ನಮ್ಮ ಗುರಿ ಏನು, ಸೊನ್ಯಾಳಕ್ಕೆ ಹೋಗೋದು. ಆದರೆ ಸೊನ್ಯಾಳ ಉಟ್ಗಿ ಒಳಗಿಂದ ಇದ್ದಷ್ಟು ಸನಿ ಉಮ್ಮದಿ ಒಳಗಿಂದ ಆಗ್ತದೇನು? ಇಲ್ಲ. ನಿಜ ಜೀವನದೊಳಗೂ ಸಹಿತ ಹಿಂಗೆ ಆತ್ಮೀಯ ಬಂಧುಗಳೇ, ಇದು ಜ್ಞಾನ ಭಕ್ತಿ ದುಡಿಮೆ ಮಾಡ್ತಿರ್ತಕ್ಕಂಥ ವಯಸ್ಸಿನೊಳಗೆ ನಮ್ಮ ಗುರಿ ನಮಗೆ ತಿಳಿದಿಲ್ಲ. ಮುಪ್ಪಿನ ಕಾಲಕ್ಕೆ ಗುರಿ ಅನ್ನಂಥದ್ದು ತಿಳಿದಿರ್ತದ, ಆದರೆ ಎಲ್ಲ ಶರೀರ ಸೋತಿದ್ದಿರ್ತದ.
ಹಂಗ ನಾವು ಉಮದಿಗೆ ಹೋದತ್ ಮುಂದೆ ಸೊನ್ಯಾಳಕ್ಕೆ ಹೋಗ್ಬೇಕಂತ ಗೊತ್ತಾದತ್ ಮುಂದೆ ಹೆಂಗೆ ನಮ್ಮ ಶರೀರ ಸೋತಿರ್ತದೆ, ಇನ್ನೇನು ಹೋಗೋದು ಬಿಡಪ್ಪ ಅಂತ ಹೆಂಗೆ ಆಗ್ತದಲ್ಲ, ಹಂಗೆ ಮುಪ್ಪಿನ ಕಾಲಕ್ಕೆ ಇನ್ನೇನು ನಮ್ಮ ಕೈಲಿ ಆಗ್ತದೆ ಅಂತ ಹೇಳಿ ಅನ್ನಿಸ್ತದ. ಆತ್ಮೀಯ ಬಂಧುಗಳೇ, ಸಣ್ಣ ವಯಸ್ಸಿನೊಳಗೆ ಗುರಿ ಇಟ್ಕೋರಿ, ಅಂದ್ರೆ ನೀವು ಜಗತ್ತಿನೊಳಗೆ ಯಶಸ್ಸಿನ ಮಾರ್ಗ ಕಾಣ್ತೀರಿ ಅಂತ ಹೇಳಿ ಇವತ್ತಿನ ಈ ಒಂದು ಕಾರ್ಯಕ್ರಮದ ಉದ್ದೇಶ, ಇವತ್ತೊಂದು ಸಂದೇಶ. ಜೀವನದೊಳಗೆ ಏನೇ ಮಾಡಬೇಕು, ಏನೇ ಯಶಸ್ಸು ಕಾಣಬೇಕಾದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕನ್ನಂಥ ಈ ಒಂದು ದೃಷ್ಟಾಂತರ ಮುಖಾಂತರ ನಾವು ನಿಮ್ಮೆಲ್ಲರಿಗೂ ತಿಳಿಸಿದ್ದೇವೆ. ತಾವೆಲ್ಲರೂ ಇದನ್ನು ನೋಡಿ ನಿಜ ಜೀವನದೊಳಗೆ ಗುರಿಯನ್ನು ಇಟ್ಕೋತೀರ ಅನ್ನೋ ಒಂದು ಆತ್ಮವಿಶ್ವಾಸದ ಮೇರೆಗೆ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ. ಧನ್ಯವಾದ.